ಅಯ್ಯೋ ಇಷ್ಟೊಂದು ಊಟ ಬೇಡಿ, ಇಟ್ಟು ಮುರ್ಕೊಳ್ಳಿ ಒಂಚೂರ ಊಟ ಮಾಡು ಮಗ. ಅದಕ್ಕೆ ಶೋಭಾ ಊಟ ಮಾಡೋದು ನಾಚ್ಕೋಬೇಡ.
ಊಟ ಮಾಡವ, ಅಲ್ಲಿ ಎಷ್ಟಿರೋದು ಊಟ ಮಾಡು. ನೀನು ಇಕ್ಸ್ಕೊ ಊಟ ಮಾಡಕ್ಕೆ ಹೊಟ್ಟೆ ತುಂಬ ನಾಚ್ಕೋಬೇಡ. ಅಯ್ಯೋ ಅಣ್ಣ, ಊಟದ ಮಟ್ಟಕ್ಕೆ ನಾನಂತೂ ನಾಚ್ಕೊಳ್ಳೋ ಕಣ. ಹೊಟ್ಟೆ ತುಂಬ ಉಣ್ಣೋದೆ ನಾನು. ಅಯ್ಯೋ ಹೊಟ್ಟೆ ನಾಚ್ಕೊಂಡ್ರೆ ಊಟ ಮಾಡೋ ಅಚ್ಚುಕಟ್ಟಾಗಿ. ಸಾರು ಹೆಂಗೆ ಮಾಡಿದಾಳೋ, ಸಾರು ಸೂಪರ್ ಆಗದೆ ಕಣ, ಚೆನ್ನಾಗಿ ಮಾಡವ್ರೆ.
ಅವಳೇ ಮಾಡಿದ ಜಯಲಕ್ಷ್ಮಿ ಕಣಪ್ಪ, ಚಾ ಮಾಡಿದಳ.
ಹ್ಞೂ ಚೆನ್ನಾಗಿ ಮಾಡವ್ರೆ.
ಶೋಭಾ ಹೊಟ್ಟೆ ತುಂಬ ಊಟ ಮಾಡು, ನಾಚ್ಕೋಬೇಡ. ಅಯ್ಯೋ ನಾನು ಊಟಕ್ಕೆ ನಾಚ್ಕೊಳಕ್ಕಿಲ್ಲ ಬಿಡಿ, ಊಟ ಮಾಡ್ತೀನಿ. ಊಟ ಮಾಡು ಊಟ ಮಾಡು.
ಬಾಬಾ ಬಂದಿಲ್ವಾ?
ಇಲ್ಲ, ಕರ್ಕೊಂಡು ಹೋಗಕ್ಕೆ ಬರ್ತೀನಿ ಅನ್ಬಿಟ್ಟು ಹಂಗಂದದೆ. ಬಂದರ ಕಡೆ ನಾಳೆಗೆ ಬಂದರ ಕಡೆ.
ಹೇಳಿ ನೀವು ಒಟ್ಟಿಗೆ ಬನ್ನಿ ಬಾಬಾ, ಮಟನ್ ಸಾರು ಮಾಡ್ತೀವಿ ಅಂದ್ಬಿಟ್ಟು ಬಂದರ ಕಣ, ಹೆಂಗೆ ಮಾಡಾರ ಕಾಣೆ. ನೀವು ಒಂದ್ಸತಿ ಬನ್ನಿ ಜಯಲಕ್ಷ್ಮಿ ಕರ್ಕೊಂಡು. ಹಾಂ ಬರಕಾಯ್ತದೆ ಸೋಂಕಿರಿ, ಬರಕಾಯ್ತದೆ.
ನೀವು ಊಟ ಮಾಡಿ, ಅದಕ್ಕೆ ಮಾಡ್ತೀನಿ. ಮಾಡವ ಮಾಡು ನೀನು, ಮಾಡ್ರವ ಹೊಟ್ಟೆ ತುಂಬ ಊಟ ಮಾಡಿ ನೀವು. ಮಗ ಜಯಲಕ್ಷ್ಮಿ ಊಟ ಮಾಡಿ ಊಟ ಮಾಡಿ ಮಗ ನೀನುವೇ. ಊಟ ಚೆನ್ನಾಗಿತ್ತವ, ಇಷ್ಟ ಆಯ್ತಾ? ಹ್ಞೂ ಚೆನ್ನಾಗಿತ್ತು. ಅದಕ್ಕೆ ನೀನು ಸೀದಾ ಚೆನ್ನಾಗಿ ನೋಡ್ಕೊತಾ ಇದ್ದಾನೆ. ಹ್ಞೂ ನೋಡ್ಕೊತಾರೆ ನೋಡ್ ಮಗ. ಪಾಪ ಅವನಿಗೂ ಅವ್ವ ಅಪ್ಪ ಇಲ್ಲವ, ಒಳ್ಳೆ ಹುಡುಗ. ನಾವು ಕೇಳಿ ಅಕ್ಕಪಕ್ಕದಲ್ಲಿ ಅವ್ರ ಮನೆಯೆಲ್ಲ ವಿಚಾರಿಸ್ತೋ, ಭಾಳ ಒಳ್ಳೆ ಹುಡುಗ ಅಂತಂದವ್ರೆ. ನೀನು ಅಚ್ಚುಕಟ್ಟಾಗಿ ಪಾಪ ನಿನಗೆ ಅವನೇ ಆಗ್ಬೇಕು, ಅವನಿಗೆ ನೀನೇ ಆಗ್ಬೇಕು. ಇನ್ನು ಹಿಂದೆ ಮುಂದೆ ಇದ್ದಾರ ಅವ್ನಿಗೆ ಏನಾರು ಹೂವು ಅಪ್ಪ ಇದ್ದಾರವ, ಇಲ್ಲ ಅಕ್ಕ ತಂಗಿದಾರೋ ಇದ್ದಾರೋ, ಅಣ್ಣ ತಮ್ಮದಿರಿದ್ದಾರೋ, ಯಾರೂ ಇಲ್ಲ. ನೀನು ಅವನ್ನ ಪಾಪ ಆಗ್ಲಿಂದನೂ ನೊಂದು ಬೆಂದು ಇದು ಮಾಡಾನೆ. ಇನ್ಮೇಲೆ ನೀನು ಅಚ್ಚುಕಟ್ಟಾಗಿ ನೋಡ್ಕವ. ಪಾಪ ಅವನಿಗೆ ಹೊಟ್ಟೆ ಉರ್ಸ್ಬೇಡ. ಅಯ್ಯೋ ನಾನೇನು ಹೊಟ್ಟೆ ಉರ್ಸಿದನು, ಯಾರಂಗಂದವ್ರು ಅವ್ರಂಗಂದ್ರ ಅವನು ಅಂದಿದಾನ. ನಾನೇ ಹಂಗೆ ಅನ್ಕೊಂಡೆ ನಾನು. ಯಾಕೋ ಸಪ್ಕಿದಲ್ಲಿ ನೀನು ಬಂದಾಗ ಯಾಕಂಗೆ ಸಪ್ಕಿದೆ ಮಗ ನೀನು? ನಗ್ನಗಿತ ಇರ್ಬೇಕಲ್ವಾ? ನೀನು ವಾಸ್ ಮದ್ವೆ ಹೆಂಗೆ ಖುಷಿ ಖುಷಿಯಿಂದ ಇರ್ಬೇಕು ಹೇಳು. ಹಿಂಗೆ ಮಕ ಮಾಡ್ಕೊಂಡು ಕುತ್ಕೊಂಡಾಗ ಅವ್ನಿಗೆ ಹೆಂಗೆ ಅನ್ಸಕ್ಕಿಲ್ಲ? ಏನೋ ಈ ಹುಡುಗಿಗೆ ಇಷ್ಟ ಐತಿಲ್ವೇನೋ, ಹಿಂಗೆ ಮದುವೆ ಮಾಡ್ಕೊಂಡಲ್ಲ ನಾನು, ಎಲ್ಲಾರು ಮಾಡ್ಕೊಂಡೆ ಅಂತ ಅವ್ನಿಗೂ ಬೇಜಾರಾಕಿಲ್ವಾ? ಇವ್ನು ಬಂದಾಗ್ಲೂ ನಮ್ಮ ಇದ ಹೇಳಕ್ ಬಂದಿದ್ದಾಗ್ಲೂ ಸಪ್ಕಿದ್ದಂತಲ್ಲಿ ಜಗ್ಲಿ ಮೇಲೆ ಕೂತಿದ್ದಂತೆ ಸಪ್ಕು ದುಡ್ಡು ಮಾಡ್ಕೊಂಡು ಅದಕ್ಕಂಗೆ ನಗ್ನಗಿತ ಇರ್ಬೇಕು ತಾನೆ. ಏನಾರು ಇದ್ರೆ ಮನ್ಸಲ್ಲಿದ್ರೆ ಯತ್ನೆ ಮಾಡ್ದಂಗೆ ಹೇಳ್ಬೇಕು. ಅವನು ಏನಾರು ಹಚ್ಕೊಂಡೆ ನೋಡ್ಕತ್ತೆ ಅಲ್ವಾ? ನೀನು ಹೇಳು, ಬಾಯ್ ಬಿಟ್ಟಿ ಬಾಯ್ ಬಿಟ್ಟು ಹೇಳ್ದಾಗ್ಲೇ ಅಲ್ವಾ ಗೊತ್ತಾಗಕ್ಕೆ? ಒಂದ್ಸಲ ಮಡಿಕೊಂಡು ನೀನು ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸರಿ ಬಂದದ? ಅಯ್ಯೋ ಹಂಗೇನಿಲ್ಲ ಕಂದ್ ಬಿಡಿ, ಚೆನ್ನಾಗಿ ಇವನಿ ಕತೆ ಏನಿಲ್ಲ, ಚೆನ್ನಾಗಿ ಇವನಿ ಕತೆ ಸುಮ್ಕಿರಿ. ಅದಕ್ಕೆ ಚೆನ್ನಾಗಿರು ಅಂತಾನೆ ಕಣವ. ನನ್ನ ತಮ್ಮಂಗ ಅಂತಿದ ಯಾಕೋ ಸೋಬ ಸಪ್ಕಿದ್ಲು ಅಂತ ಅದಕ್ಕೆ ಕೇಳಿದ್ದು ಕಣ್ ಮಗ. ನೋಡು ಪಾಪ ಅವನುವೇ ತಬ್ಲ ಇದ್ದ ಕಣವ. ಹೊಟ್ಟೆ ಉರ್ಸ್ಬೇಡ, ಅಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡು ಗಂಡು ಬಿಡ್ತು ಮಾತಾಡ್ಕೊಂಡು ಕತೆ ಆಡ್ಕೊಂಡು. ಒಂದ್ ಮನೆ ಏನಿಂದು ಮುಂದಿಲ್ಲ, ಯಾರು ಯಾರು ಇಲ್ಲ. ಗಂಡು ಬಿಡ್ತು ಹೆಂಗಿರ್ಬೋದು, ಆರಾಮಾಗಿರಿ, ತಲೆಗೆಡ್ಸ್ಕೊಬೇಡ ನೀನು, ಚೆನ್ನಾಗಿರೋದ್ ಕಲಿ. ಅಯ್ಯೋ ನಾನು ಏನು ಬೇಜಾರು ಮಾಡ್ಕೊಂಡಿಲ್ಲ ಕಣತ್ತೆ, ನಾನು ಚೆನ್ನಾಗೇ ಇವನಿ ಚೆನ್ನಾಗಿರು ಅಂತ ಹೇಳು ಹೇಳ್ತಾ ಇರೋದು. ಚೆನ್ನಾಗಿರು ಮಗ. ಎಲ್ಲೋದ್ರು ಅವರು? ಸೋಮಶೇಖರ ಕರ್ಕೊಂಡು ಹೋದ ಕಣವ ಹೊಲ್ತಕ್ಕೆ. ಓ ಸರಿ ಸರಿ, ಓಟ್ ಬರ್ಲಿ ಸುಮ್ಕಿರು.
ಕುತ್ಕೊಳ್ಳಿ ಅಣ್ಣ, ಏನೋ ಮಾತಾಡಬೇಕು ಅಂತ ಕರ್ಕ ಬಂದ್ರಿ, ಸುಮ್ಮನೆ ಕುತ್ಕೊಂಡ್ರಿ. ಮಗ ಇದು ನೋಡಪ್ಪ, ನೀನು ನನ್ನ ತಮ್ಮನಾಗಿದ್ದೀಯೇ, ನೀನು ಏನು ಮುಚ್ಚಿ ಮಾಡಬಾರ್ದು ಮಾತ್ರ. ನಾನು ಕೇಳಿದ್ದು ಪ್ರಶ್ನೆಗೆ ಉತ್ತರ ಕೊಡಲೇಬೇಕು. ಅದೇನು ಕೇಳೋಣ, ಅದೇನು ಕೇಳಿ ಮಗ. ಇದು ಇವಳು ಶೋಭಾ ಚೆನ್ನಾಗಿದ್ದಾಳೆ ನಿನ್ ಕುಟೆ ಮಾತಾಡ್ಕೊಂಡ್ ತಿಳ್ಕೊಂಡು. ಹ್ಞೂ ಚೆನ್ನಾಗಳೆ ಕಣ, ಇದಕ್ಕೆ ನಿಮ್ಗೆ ಏನು ಮನೆ ನಿಜ ಹೇಳು ನೀನು, ಏ ನಂಗೇನು ಗೊತ್ತಾಕಿಲ್ಲ ಅನ್ಕೊಬಿಟ್ಟಿದ್ಯಾ? ಯಾಕೆ ನಾನು ಬಂದಾಗ ಸಾಪು ಕುಂತಿದ್ಲಲ್ಲ ಜಗ್ಲಿ ಮೇಲೆ? ಅಯ್ಯೋ ಯಾಕೋ ಎಲ್ಲೋ ಅವ್ರ ಅವ್ವ ಅವ್ರ ಅಪ್ಪನ ಏನೋ ನೆನ್ಸ್ಕೊಂಡಿರ್ಬೇಕು, ಅಷ್ಟು ಬಿಟ್ರೆ ಏನು ಇಲ್ಲಕ್ಕ ಸುಮ್ಕಿರಿ ಅಣ್ಣ, ಚೆನ್ನಾಗಿ ಅವಳೆ ಕಣ. ನೋಡ್ಸಿದೆ, ನೀನು ಬೇಜಾರು ಮಾಡ್ಕೊಬೇಡ ಆಯ್ತಾ? ಏನಿದ್ರು ನಾನು ಕೂಡ ಸಂಕೋಚ ಇಲ್ದಾನೆ ಹೇಳು. ಯಾಕೆಂದರೆ ನಾನು ನಿಂತ್ಕೊ ಮದುವೆ ಮಾಡಿರೋದು ನಿನ್ನ ನೋಡಿ ಆ ಹುಡ್ಗಿಗೆ ಮದುವೆ ಮಾಡಿದ್ರೆ ಚೆನ್ನಾಗಿರ್ತಾನೆ ಹಂಗೆ ಹಿಂಗೆ ಅನ್ಕೊಂಡು ಆಸೆಯಿಂದ ಮಾಡಿದೆ. ಆ ಹುಡುಗ ಒಂದು ಆಸರೆ ಆಯ್ತದೆ, ನಿನ್ಗೊಂದು ಆಸರೆ ಆಯ್ತದೆ ಅಂದ್ಬಿಟ್ಟು. ಈಗ ನೀವು ನೀವೇ ನಿಮ್ಮ ನಿಮ್ಮ ಮಧ್ಯದಲ್ಲೇ ಸಂಬಂಧ ಸರಿಯಿಲ್ಲ ಅಂದಾಗ ನಮಗೂ ಬೇಜಾರಾಯ್ತದೆ.
ನನಗೆ ಅಲ್ಲಿ ವಾತಾವರಣ ನೋಡಿದಾಗ ಯಾಕೋ ನಿನ್ನ ಇಬ್ಬರ ಮಧ್ಯದಲ್ಲಿ ಸಂಬಂಧ ಸರಿ ಇಲ್ಲ ಅಂತ ಅನಿಸ್ತದೆ. ಏನು ಹೇಳಪ್ಪ, ಅದೇನಿದ್ರು ಮುಚ್ಚಿ ಮುಡ್ಗೋದು ಅವೆಲ್ಲ ಬೇಡ, ಅದೇನಿದ್ರು ನೀನು ಬಾಯ್ಬಿಟ್ಟು ಮಾತಾಡು. ಆ ಥರ ಏನಿಲ್ಲ ಕಣ, ಚೆನ್ನಾಗಿವೇನ? ಏನಿಲ್ಲ ಕದ್ ಬಿಡಿ. ಯಾಕೋ ನನಗಂಗೆ ಅನಿಸ್ತಿತ್ತು ಕನ್ಸಿದ್ದ, ಯಾಕೋ ದಪ್ಪ ದಪ್ಪಕ್ಕಿದ್ಲು ಅವಳುವೆ, ಅದಕ್ಕೇನು ಚೆನ್ನಾಗಿದ್ದಳೋ ಇಲ್ಲ ಯಾವ್ದಾದ್ರು ಮನ್ಸು ಕಿಸ್ಕೊಂಡು ಟೇಸ್ಕೊಂಡು ನಿನ್ ಕುಟ್ ಮಾತ್ಕೆ ತಾಳ ಬುಟ್ಕಿಟ್ಬಿಟ್ಟಿದ್ದಾಳೆ ಹೆಂಗೋ ಅಂತ ಅದು ನಂಗೆ ಅಂದೆ. ಏನಿಲ್ಲ ಅಣ್ಣ, ನೀವು ಏನು ತಲೆ ಕೆಡ್ಸ್ಕೊಬಿಡಿ, ನೀವೇನು ನಮ್ಮ ಒಳ್ಳೇದಕ್ಕೆ ಈಗ ಅವ್ರಿಗೆ ನನ್ನ ತೋರಾಕಿರೋದು ನನಗೆ ಅವ್ರು ತೋರಾಕಿದ್ರು ಏನೋ ಒಂದು ಒಳ್ಳೇದಾರೆ ಅಂತ ಮಾಡಿದಿರಿ ಅಣ್ಣ. ನಿಮ್ಮನ್ನ ನಾವು ದೂರಂಗಿದ್ದದ ಸುಮ್ಕಿರಿ ಅಣ್ಣ. ಅಣ್ಣ ಸುಮ್ಮನಿರಿ, ನೀವೇನೋ ಒಂದು ಒಳ್ಳೇದಾಗಲಿ ಅಂತ ನಮಗೆ ಇದು ಮಾಡಿದಿರಿ ಅಣ್ಣ. ಒಳ್ಳೇದಾಗಲಿ ಅಂತ ನೀವು ತೋರಾಕಿ ಮದುವೆ ಮಾಡಿದ್ದು ಅಣ್ಣ ಉಳಿಸ್ಕೊಳ್ಳೋದು ನಮ್ಮ ಜವಾಬ್ದಾರಿ ಅಣ್ಣ. ಅವಳು ನಾವು ಈಗ ಸದ್ಯಕ್ಕೆ ಅರ್ಥ ಮಾಡ್ಕೋಬೇಕು ಅಣ್ಣ. ಈಗ ಅವಳು ಸಡನ್ನಾಗಿ ನಮ್ಮ ನಂಬಕ್ಕೂ ಈಗ ಆಗಿರೋದು ಮೋಸ ಎಂಥದ್ದು, ಹಿಂಗೆ ಎಲ್ಲ ಮದುವೆ ಗಂಟ್ಲು ಹೋಗಿ ಬಡಿಯಕ್ಲು ಮೋಸ ಮಾಡಿ ಹೊಂಟೋಗಾರೆ ಅವಳಿಗೆ, ಅದು ಅವಳ ಮನ್ಸಲ್ಲಿ ಕುಂತು ಬಿಟ್ಟಿರ್ತದೆ ಅಣ್ಣ. ಎಲ್ಲರೂ ಹಂಗೆ ಏನೋ ಅಂತ ಒಂದು ಮನ್ಸು ಬಂದಿರ್ತದೆ. ಅದಕ್ಕೋಸ್ಕರ ಹೊಸಿಯ ಅಡ್ಜಸ್ಟ್ ಆಗೋದು ಒಂಚೂರು ಲೇಟ್ ಆದ್ರೂ ಏನಿಲ್ಲ ಸುಮ್ಕಿರಿ, ಅವಳು ಅಡ್ಜಸ್ಟ್ ಆಯ್ತಾಳೆ ಕತೆ. ಏನಿಲ್ಲ ಒಂಚೂರು ಮುಂಗೋಪಿ ಅನ್ನೋದು ಬಿಟ್ರೆ ಏನಿಲ್ಲ, ಒಳ್ಳೆ ಹುಡುಗಿನೇ. ಇಲ್ಲಾಂದ್ರೆ ನಾನು ಹೇಳ್ತೀನಿ ನಿಮ್ಮ ಕುಟೆ ಅದೊಂದು ವಿಷಯಕ್ಕೆ ಯಾಕೆ ಒಂಚೂರು ಬೇಜಾರು ಮಾಡ್ಕೊತಾಳೆ ಎಲ್ಲ ವಿಷಯಕ್ಕೂ. ಸುಮ್ಮನಿರಿ ಪರವಾಗಿಲ್ಲ, ತಲೆಗೆಡ್ಸ್ಕೊಬೇಡಿ ಅಣ್ಣ. ನಾನು ನೀವು ನನ್ನ ನಂಬಿ ಮದುವೆ ಮಾಡ್ಸಿದ್ದೀರಿ ಅಣ್ಣ, ನಿಮ್ಮನ್ನ ಯಾವುದೇ ಕಾರಣಕ್ಕೂ ನೀವು ತಲೆ ತಗ್ಸಂಗೆ ನಾನು ಮಾಡೋಕ್ಕಿಲ್ಲ ಆಯಿತಾ. ಅವಳು ಚೆನ್ನಾಗಿ ನಾನು ನೋಡ್ಕೊಳ್ಳೋ ಜವಾಬ್ದಾರಿ ನಂದು ಆಯ್ತಣ್ಣ. ಹಂಗಲ್ಲ ಕಣಪ್ಪ, ನಾನು ಹೇಳ್ತಾರದು ಹಂಗಲ್ಲ. ನಾನು ಹೇಳೋದೇನಪ್ಪ ಅಂದರೆ ಪಾಪ ನಿನಗೂ ನೀನು ಆಗ್ಲಿಂದ ಕಷ್ಟ ನೋಡಿರೋನಪ್ಪ. ಆಮೇಲಿಂದ ಏನು ನಿಮ್ಮ ಅವ್ವ ಅಪ್ಪ ಇಲ್ಲ, ಪಾಪ ಜಾತ್ರೆ ಹುಟ್ಟೋರಿಲ್ಲ, ನೀನು ಕಷ್ಟದಲ್ಲೇ ಬಂದಿದ್ದೀಯೆ. ನಿನಗೆ ಎಲ್ಲಿ ನಾವು ಇಂಥ ಹುಡುಗಿ ತೋರ್ಬಿಟ್ಟು ಹಿಂಗಾಯ್ತು ಇಂಥ ತೋರ್ ಹಾಕಿದ್ರು ಅಂತ ಅನ್ಸ್ಕೋಬೇಕಲ್ಲ ಅನ್ನೋದು ಒಂದು ಯತ್ನೆ ಆಗ್ಬಿಡ್ತು ನನಗೆ. ಅವಳು ಯಾವಾಗ ಮನೆ ಬಾಗ್ಲಲ್ಲಿ ಸಪ್ಪಗೆ ಮಕ ಮಾಡ್ಕೊಂಡು ಕೂತ್ಕೊಂಡ್ಲು, ನಿಜಕ್ಕೂ ನನಗೆ ಒಂಥರ ಆದಂಗೆ ಆಗ್ಬಿಡ್ತು, ಬೆಪ್ಪಾದಂಗೆ ಆಗ್ಬಿಡ್ತು ಕಣಪ್ಪ ನನಗೆ. ನೀನು ಅನ್ಕೋ, ಓ ಯಾಕೆ ಹಿಂಗಿದ್ದರು, ಹೊಸ ಮದುವೆ ಐಕ್ಳು ಅಷ್ಟು ಚೆನ್ನಾಗಿರ್ತಾರೆ, ಇದೇನು ಹಿಂಗಿದವು ಇವು ಅಂದ್ಕೊಂಡು ಭಾಳ ಬೇಜಾರಾಗೋಯ್ತು ಕನ್ಸಿದ್ದ ನಿಜಕ್ಕೂ. ಅದಕ್ಕೆ ನಾನು ನಿನ್ಗೆ ಕೂಟ್ ಮಾತಾಡಬೇಕು ಅಂದ್ಬಿಟ್ಟು ಭಾಳ ಇದ್ದೆ. ಅಲ್ಲಿ ಮನೇಲಿ ಏನು ಮಾತಾಡಿ ಅವ್ರ ಮುಂದ್ಗಡೆ ಅಂದ್ಬಿಟ್ಟು ಅದಕ್ಕೆ ಕರ್ಕೊಬಂದೆ ಹೊಲ್ತಾಗೆ. ಇರಲಿ ಬಿಡೋಣ, ಏನು ಮಾತಾಡಿದ್ರಿ ಹೇಳಿದ್ರಿ ಏನಣ್ಣ, ಹೇಳಿದ್ರಿ ಏನು ಪಾಪ ನೀವು ನಮ್ಮ ಒಳ್ಳೆತ್ಕಾರ ಮಾಡಿರೋದು ಏನೋ ಪಾಪ ಹೆಂಗೋ ನನ್ನ ನಿಮ್ಮ ತಮ್ಮನ ಥರ ಅನ್ಕೊಂಡು ನೀವು ಹೆಂಗೋ ತೂರಾಕಿ ಮದುವೆ ಮಾಡಿದ್ರಿ ಅಣ್ಣ, ನನಗೊಂದು ದಿಕ್ಕಾಯಿತು. ಏನಿಲ್ಲ ಬಿಡಿ ಅಣ್ಣ, ಅವಳು ಒಂಚೂರು ಬೇಜಾರಾಗವಳೆ, ಸರಿ ಮಾಡ್ಕೊತೀನಿ ಬಿಡಿ, ನೀವು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಿಡಿ ನೀವು. ಎಲ್ಲ ವಿಷಯ ಪಾಪ ಅವರು ಅಪ್ಪನಿಗೆ ಅವ್ರ ಅಣ್ಣನಿಗೆ ಏನು ಹೇಳಕ್ಕೆ ಹೋಗ್ಬೇಡಿ, ಆಮೇಲೆ ಮನೇಲಿ ಅಕ್ಕನಿಗೂ ಹೇಳ್ಬೇಡಿ. ಅವರು ಏನಾರು ಹೇಳ್ಗಿಳ್ಬಿಟ್ರೆ ಭಾವನಿಗೆ ಪಾಪ ಅವರು ಸುಮ್ಮನೆ ಬೇಜಾರು ಮಾಡ್ಕೊಂಡು ಯತ್ನೆ ಮಾಡ್ತಾರೆ, ಹೆಂಗಿದ್ದಾರೋ ಏನೋ ಅಂದ್ಬಿಟ್ಟು. ನೀವೇನು ಹೇಳಕ್ಕೆ ಹೋಗ್ಬೇಡಿ, ಅವ್ಳು ಸರಿ ಐತಾಳೆ ಸರಿಯಾ, ಸುಮ್ಕಿರಿ ಅಣ್ಣ ನೀವು. ಏನು ಬಂದ್ರು ನಾನು ನನಗೆ ಗೊತ್ತು, ಅಡ್ಜಸ್ಟ್ ಮಾಡ್ಕೊಂಡು ನಾನು ಹೋಗ್ತೀನಿ. ಏನೋಪ್ಪ ಅಷ್ಟು ಆಗ್ಬಿಟ್ರೆ ನಮ್ಗೆ ಅಷ್ಟೇ ಸಾಕು ಕಣ್ಮಗ, ಏನೋ ಒಂದು ಒಳ್ಳೇದಾರ ಸಾಕು. ಏನು ಇಲ್ಲ ಅಣ್ಣ, ಒಳ್ಳೇದಾಯ್ತದೆ, ನೀವು ತಲೆಗೆಡ್ಸ್ಕೊಬಿಡಿ ಸುಮ್ಕಿರಣ. ಯಾಕೆ ತಲೆಗೆಡ್ಸ್ಕೊಳ್ಳೋದು ಯಾಕೆ, ಸುಮ್ಮನಿರಣ, ನೀವು ಏನು ಯತ್ನೆ ಮಾಡಬೇಡಿ. ಸರಿ ಕಣಪ್ಪ ಆಯಿತು ಸಿತ, ಇಷ್ಟು ಬೈ ಹೇಳ್ಬೇಕಾಗಿತ್ತು ನಿನಗೆ. ಅಲ್ಲಿ ಮನೇಲಿ ಹೇಳಿದ್ರೆ ಅವರೆಲ್ಲ ಇರ್ತಾರಲ್ಲ, ಆಮೇಲೆ ಹಂಗುವೇ ನಮ್ಮ ಇಟ್ಟೊಳಗೆ ಅಂದ್ಲು ಯಾಕೋ ಸಪ್ಕವ್ರೆಲ್ಲ ಅಂತ ಸೋಬನ ಅವಳು ಹಂಗೆ ಪತ್ತೆ ಮಾಡ್ಬಿಟ್ಲು. ಅದಕ್ಕೆ ಯಾಕೋ ಒಂಥರ ಬೇಜಾರಾಯಿತು. ತಡು ಮಾತಾಡೋದ ಏನು ಅಭಿಪ್ರಾಯ ಕೇಳ್ಕೊಳಮ್ಮ ಅನ್ಕೊಂಡು ಕರ್ಕೊಬಂದೆ ಅಷ್ಟೇ, ಇನ್ನೇನು ಇಲ್ಲ. ಇರಲಿ ಬಿಡಿ ಅಣ್ಣ, ಪಾಪ ನೀವು ನಮ್ಗೆ ಇಷ್ಟು ಕಾಳಜಿ ತೋರ್ತಿರಲ್ಲ, ಅದೇ ನಮ್ಗೆ ಖುಷಿ ಆಯ್ತದೆ ಅಣ್ಣ. ನಾನು ನೋಡ್ಕೊತೀನಿ ಬಿಡಿ ಅಣ್ಣ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ, ಯಾವುದ್ರ ಬಗ್ಗೆ ನೀವು ತಲೆಗೆಡ್ಸ್ಕೊಬೇಡಿ. ಅವ್ರಿಗಂತೂ ಮೊದಲು ಹೇಳ್ಬೇಡಿ ಪಾಪ. ಅವ್ರು ಈಗ ಅಲ್ಲೇ ಹೊಂದಿ ಬಂದವ್ರೆ, ಒಬ್ರು ಅಲ್ಲೇ ಮೋಸ ಮಾಡೋರೆ, ತಿರ್ಗಾ ಇವು ಇಲ್ಲೂ ಒಂದು ತೇಲ ಅಂದಾಗ ಎಂತರ್ಗಾದ್ರೂ ಒಂದು ಯತ್ನೆ ಇರ್ತದೆ ಅಲ್ವಣ್ಣ. ಆ ಯತ್ನೆ ನಮ್ಮಿಂದ ಕೊಡೋದು ಬೇಡ ಅಣ್ಣ, ಇರಲಿ ಬಿಡಿ, ಚೆನ್ನಾಗಿರಲಿ ಅವ್ರುವೆ. ಏನಿಲ್ಲ ಇವಳುವೆ ಸರಿ ಐತಾಳೆ, ಏನೋ ಒಂಚೂರು ಬೇಜಾರಲ್ಲ ಅವಳೆ, ಅವಳೆ ಸರಿ ಐತಾಳೆ ಬಿಡೋಣ. ನೀವೇನು ಯಾವ ಕುಟೆ ಹೇಳ್ಬೇಡಿ, ಬಾವನ ಕುಟೆ ಅಕ್ಕನ ಕುಟೆ ಏನು ಹೇಳಕ್ಕೆ ಹೋಗ್ಬೇಡಿ ನೀವು. ಸರಿ ಬಿಡ್ಸಿದ ಆಯಿತು, ಹೇಳಕ್ಕಿಲ್ಲ ನಾನು.
ಹ್ಞೂ ಆಯಿತು ಬಿಡು. ಸುಮ್ಮನೆ ನಿನ್ಗೆ ಆ ವಿಷಯ ಮಾತಾಡಕ್ಕೆ ಇಲ್ಲಿ ಗಂಟು ಕರ್ಕೊ ಬರ್ಬೇಕಾಯ್ತು. ಬೇಜಾರು ಮಾಡ್ಕೊಬೇಕನಪ್ಪ. ಅಯ್ಯೋ ಬುಡಿ ಅಣ್ಣ, ಯಾಕೆ ಬೇಜಾರು? ಪಾಪ ಏನೋ ನಮ್ಮ ಅಣ್ಣಂಗೆ ನೀವು ಇಷ್ಟು ಸಪೋರ್ಟ್ ಮಾಡ್ತಿರಲ್ಲ, ಅದೇ ಖುಷಿ ಕನ್ನಡ ನಮಗೆ. ನನಗೆ ನೀವು ಯಾವ ನಾಯಿ ಅನ್ನೋರೇ ಗೊತ್ತಿದ್ದಿತ್ತಿಲ್ಲ ನನಗೆ. ಅಂಥದ್ರಲ್ಲಿ ನೀವು ಇಷ್ಟು ಪ್ರೀತಿ ವಿಶ್ವಾಸ ತೋರ್ತಾ ಇದ್ದೀರಲ್ಲ, ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಯ್ತದೆ ಗೊತ್ತಾ? ಹೆಂಗೋಣ ನಿಮ್ಮ ಋಣನ ತೀರ್ಸಕ್ಕಾಗಿಲ್ಲ ಏನೇ ಆದ್ರೂ. ಅಯ್ಯೋ ಋಣದ ಮಾತು ಯಾಕೆ ಸುಮ್ಕಿರ್ಸಿದೆ? ಋಣದ ಮಾತು ಯಾಕಪ್ಪ? ಈಗ ನಂದೊಂದು ಮಾತಿಗೆ ನೀನು ಆ ಹೆಣ್ಣು ಮದುವೆ ಆಗಕ್ಕೆ ಒಪ್ಕೊಂಡೆ, ಆ ನಿನ್ನ ಋಣನೇ ನಮ್ಮ ಮೇಲೆ ಅದೇ. ಸುಮ್ಕಿರ್ ಮಗ ಅನ್ಬೇಡ. ಅಣ್ಣ ಹೋಗಿ ಕತೆ, ನಿಮ್ಮಿಂದೇನೋ ನಮ್ಗೆ ಒಳ್ಳೇದಾಗದೆ. ಸರಿ ಬಾ ಹೋಗದೆ. ಹಳಸಿನ ಮರ ಅಣ್ಣ ನಿಮ್ಮವೇ? ಹ್ಞೂ ನಮ್ಮವೇ ಕಣಪ್ಪ. ಎಷ್ಟಿದಾವ ಮರಗಳು? ಒಂದು ಹತ್ತು ಹದಿನೈದು ಅವೇ ಕಣಪ್ಪ. ಸುಮಾರು ಕಾಯಿ ಸುಮಾರು ಕಚ್ಚದೆ ಈ ಸತಿ. ಅಯ್ಯೋ ಹೋದ ವರ್ಷ ಇದಕ್ಕಿಂತ ಬರ್ಜಾರಿ ಹೇಗೆ ಬಂದಿತ್ತು ಕಾಯಿ, ಈ ವರ್ಷನೇ ಕಮ್ಮಿ. ವರ್ಷ ವರ್ಷಕ್ಕೂ ಏನು ಎಲ್ಗೋರನ್ ಕಾಯ್ದೋ ಚೆನ್ನಾಗಿ ಹುಟ್ಟಿತ್ರ ಕಣಪ್ಪ. ಎಲ್ಲ ನೋಡಿದಾರೆಲ್ಲ ಹಂಗೇನಾರು. ಈ ಸತಿ ಪರವಾಗಿಲ್ಲ ಕಂದ್ಬಿಡೋಣ, ಒಳ್ಳೆ ಈಡಾಗವೆ ಕತೆ. ಓ ಈಡಾಗವೆ, ದಪ್ಪಕ್ಕವೆ. ಕೂದ್ ಮಾರಿರೋ ಇಲ್ಲ ಮರದಲ್ಲೇ ಕೊಟ್ಬಿಟ್ಟಿರೋ? ಅಯ್ಯೋ ಏನು ಕೂದಿ ಏನು ಒಂದೋ ಎರಡ ಮಗ, ಎಲ್ಲನ್ನ ಕುಯ್ಸ್ಬಿಟ್ಟು ಮರದ ಬೆರ್ಕೆಗೆ ಮಾರ್ಬಿಡದೆಯ. ಕುಯ್ಕೊಂಡು ಹೋಯ್ತಾರೆ ಬಂದು. ಸರಿ ಸರಿ ಅಣ್ಣ. ಆ, ಅಯ್ಯೋ ಒಸಿ ಸಿಹಿ ಅಲ್ಲ ಕಣ್ಮಗ, ತಿನ್ಬಿಟ್ರು ನೀನು ಏನಂದಿಯೋ, ಒಸಿ ಚಂದಲ್ಲ. ಕೊಡ್ತೀನಿ ಸುಮ್ಕೆ, ತಗೊಬಂದು ಅಣ್ಣಾಲಿ. ಸರಿ ಬನ್ನಿ ನೀವೇ ಜಯಲಕ್ಷ್ಮಿ ಕರ್ಕೊಂಡು ಮನೆಗೆ. ಬರೋಕಾಯ್ತು ಸುಮ್ಕಿರಪ್ಪ, ಬರೋಕಾಯ್ತದೆ. ಹೊಸ ಕೆಲಸ ಅದೇ ನನಗೆ, ಕೆಲಸ ಮುಗಿಸ್ಕೊಬಿಟ್ಟು ಬರ್ತೀನಿ ಸುಮ್ಕಿರು. ಅವರು ಒನ್ವೇ ಬರೋಕೆ ಹೇಳ್ತಾ ಇತ್ತು ಕರ್ಕ ಬನ್ನಿ ಅಂತ, ಅಲ್ಗೂ ಕರ್ಕೊಂಡು ಹೋಗಿಲ್ಲ ಕೆಲಸ ಕೆಲಸ ಅನ್ಕೊಂಡು. ಬತ್ತೀವಿ ಇನ್ನೊಂದು ವಾರ ಹದಿನೈದು ದಿವಸ ಬತ್ತೀವಿ, ಎಲ್ಲ ಬತ್ತೀವಿ ಬಿಡಪ್ಪ. ನಾವು ಬರೋದು ಹೆಂಗಾರೆ ಅಲ್ಲಿ ನೀನು ಒಟ್ಟಿಗೆ ಹುಷಾರು, ಚೆನ್ನಾಗಿ ನೋಡ್ಕಪ್ಪ ಹುಡುಗಿಯ. ಪಾಪ ನಮ್ಮ ಭಾವನು ಯತ್ನೆ ಮಾಡ್ತದೆ, ಒಳ್ಳೆ ಮನ್ಸ. ಏನು ಮಾಡಿ ಪಾಪ, ಈಗ ತಂಗಿಯರ್ಗೆ ಹಿಂಗೆ ಆಯ್ತು ಅಂದಾಗ ನಿಮ್ದು ಸಿಕ್ಕದ. ನೀವು ಅದ್ರ ಬಗ್ಗೆ ಒಂಚೂರು ನೀವು ಬೇಜಾರು ಮಾಡ್ಕೋಬೇಡಿ, ಟೆನ್ಷನ್ ತಗೋಬೇಡಿ. ನಾನು ಹೇಳ್ತೇನೆ ಬೇಡ, ನಾನು ನಾನು ನೋಡ್ಕೊತೀನಿ ಅಂದ್ರೆ ನೋಡ್ಕೊತೀನಿ. ನಾನು ಅವಳದೇ ತಪ್ಪಿದ್ರು ನಾನು ಸರಿ ಮಾಡ್ಕೊಂಡು ಹೋಯ್ತೀನಿ ನಾನು. ಏನೇನಣ್ಣ ಬಿಡೋಣ, ನೀನು ತಲೆಗೆಡ್ಸ್ಕೊಬೇಡ. ನೀವು ಹೆಂಗೋ ತೂರಾಕಿ ನನಗೆ ತಮ್ಮನಿಗಿಂತ ಹೆಚ್ಚಾಗಿ ಆ, ನಮ್ಮ ಅಣ್ಣನ ಥರ ನಿಮ್ಮ ಮದುವೆ ಮಾಡ್ಕೊಟ್ಟಿದ್ದೀರಿ ಅಲ್ವಾ, ಆ ಋಣನೇ ನನ್ನ ತಲೆ ಮೇಲೆ ಅಣ್ಣ. ಅದೇ ಅಣ್ಣ, ನಿಜಕ್ಕೂ ನನಗೆ ಖುಷಿ ಆಯ್ತದೆ. ಆ, ಏನೋ ನಮ್ಮ ಅಣ್ಣನಂಗೆ ನೀವು ನಿಂತ್ಕೊಂಡು ಇಷ್ಟೆಲ್ಲ ಮಾಡ್ಕೊಟ್ಟಿದ್ದೀರಿ ಕಾರ್ಯವ, ಅದಕ್ಕಿಂತ ಇನ್ನೇನಣ್ಣ ನಾವು ಇದು ಮಾಡೋಕ್ಕಾದದು? ನಿಮ್ಮನ್ನ ಮನ್ಸಿಗೆ ನೋವು ಮಾಡಿದ್ರೆ ನಮ್ಗೆ ಒಳ್ಳೇದಾದದ. ಅದೇನಿದ್ರು ನಾನು ಸರಿ ಮಾಡ್ತೀನಿ ಬಿಡೋಣ ನೀನು. ಸರಿ ಕಣ್ಮಗ, ಆಯಿತು, ಬಸ್ಸಿದ್ದ ಹೋಗೋದ ಮತ್ತೆ. ಹ್ಞೂ ಸರಿ ಅಣ್ಣ, ನಡ್ರಿ ಹೋಗೋದು, ಕಾಯ್ತಾ ಇರ್ತಾರೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.